ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಅನ್ನೋದನ್ನು ನಾವು ನೀವೆಲ್ಲ ಕೇಳಿರ್ತೀವಿ. ಇಲ್ಲಿ ಎರಡು ಪಡೆಗಳಿದ್ವು. ಒಂದು ಅಹಿಂಸೆಯ ಆಧಾರಿತ ಒಂದು ಪಡೆ, ಇನ್ನೊಂದು ಹಿಂಸೆಯ ಆಧಾರಿತ ಒಂದು ಪಡೆ. ಅಹಿಂಸಾ ಆಧಾರಿತ ಪಡೆಯ ಬಗ್ಗೆ ನಾವೆಲ್ಲ ಕೇಳಿರ್ತೀವಿ. ಗಾಂಧೀಜಿಯವರು ಮುನ್ನಡೆಸ್ತಾ ಇದ್ರು. ಇವರಿಗೆ ಅಹಿಂಸೆಯೇ ತುಂಬ ಧ್ಯೇಯ ಆಗಿತ್ತು. ಅಂದರೆ ರಕ್ತಪಾತ ಇಲ್ಲದೇ ಸ್ವಾತಂತ್ರ್ಯವನ್ನು ಪಡ್ಕೋಬೇಕು, ಚಳುವಳಿಗಳ ಮುಖಾಂತರ, ಉಪವಾಸ ಸತ್ಯಾಗ್ರಹಗಳ ಮುಖಾಂತರ ಸ್ವಾತಂತ್ರ್ಯವನ್ನು ಪಡಿಬಹುದು ಅಂತ ಇವರ ಒಂದು ನಂಬಿಕೆ ಆಗಿತ್ತು. ಜೊತೆಗೆ ಇನ್ನೊಂದು ತೀವ್ರಗಾಮಿಗಳ ಪಡೆ ಇತ್ತು. ಸ್ವಾತಂತ್ರ್ಯ ಅನ್ನೋದು ನಮ್ಮದು, ಅವ್ರು ಬಂದಿರೋದು ನಮ್ಮ ಜಾಗಕ್ಕೆ, ನಾವ್ಯಾಕೆ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಹೋಗಬೇಕು, ಅವರು ಯಾವ ರೀತಿಯಲ್ಲಿ ಉತ್ತರಗಳನ್ನು ಕೇಳ್ತಾರೋ ಅದೇ ರೀತಿಯಲ್ಲಿ ಉತ್ತರಗಳನ್ನು ಕೊಟ್ಟು ನಾವು ಸ್ವಾತಂತ್ರ್ಯವನ್ನು ಪಡ್ಕೊಳ್ಳೋಣ, ಕಿತ್ಕೋಬೇಕು ಅವರಿಂದ ಸ್ವಾತಂತ್ರ್ಯನ, ಅವ್ರನ್ನ ಕೇಳಿ ಇಸ್ಕೊಳ್ಳೋದಲ್ಲ ಅನ್ನೋ ಒಂದು ಅಭಿಪ್ರಾಯದಲ್ಲಿ ಇನ್ನೊಂದು ಪಡೆ ಇತ್ತು. ಸೊ ಇವರಿಬ್ಬರ ಒಂದು ಏನು ಸಮರ್ಪಣೆ ದೇಶಕ್ಕಿದೆಯಲ್ಲ, ಇದು ತುಂಬ ಮುಖ್ಯ ಆಗುತ್ತೆ. ಯಾರೋ ಒಬ್ಬರಿಂದನೂ ಕೂಡ ಸ್ವಾತಂತ್ರ್ಯ ಬಂತು ಅಂತ ಹೇಳೋದಕ್ಕಾಗಲ್ಲ. ಈ ಎರಡೂ ಪಡೆಗಳನ್ನು ಹೊರತುಪಡಿಸಿ ಇನ್ನೊಂದು ಪಡೆ ಇತ್ತು. ಅದೇನು ಅಂದರೆ ನೈತಿಕವಾಗಿ, ವೈಚಾರಿಕವಾಗಿ ಭಾರತವನ್ನು ಉತ್ಕೃಷ್ಟತೆಯಲ್ಲಿ ಪ್ರಪಂಚದ ಮುಂದೆ ತೆರೆದಿಡುವಂತಹ ಒಂದು ಕೆಲಸವನ್ನು ಮಾಡ್ತಿತ್ತು. ಈ ಒಂದು ದಾರಿಯಲ್ಲಿ ಅವರು ಭಾರತದ ಉತ್ಕೃಷ್ಟತೆಯನ್ನು ಬೇರೆಯವರಿಗೆ ವಿವರಿಸ್ತಾ ಅವರು ಕೂಡ ಭಾರತದ ಆಕರ್ಷಣೆ ಆಗೋ ಥರ ಮಾಡಿಕೊಂಡು, ಸೊ ಇಂಟರ್ನ್ಯಾಷನಲಿ ಒಂದು ಪ್ರೆಷರನ್ನು ಕ್ರಿಯೇಟ್ ಮಾಡಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗೋದಕ್ಕೂ ಕೂಡ ಇದು ಕೂಡ ಒಂದು ಕಾರಣ ಆಗಿದೆ. ಸೊ ಅಂತಹ ಪಡೆ ವೀರ ಸನ್ಯಾಸಿಗಳ ಪಡೆ. ಇವರು ನಮಗೆ ಎಲ್ಲೂ ಕೂಡ ಇತಿಹಾಸದ ಒಂದು ಪುಟಗಳಲ್ಲಿ ಇವರು ಕಾಣೋದಿಲ್ಲ. Because ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಒಂದು ಸಮರ್ಪಣೆಗೋಸ್ಕರ ತಮ್ಮ ಒಂದೊಂದು ಜೀವನವನ್ನು ಮುಡಿಪಾಗಿಟ್ಟಂಥವ್ರು. ಸೊ ಇಂಥ ವೀರ ಸನ್ಯಾಸಿಗಳು ನಮ್ಮ ಮಧ್ಯದಲ್ಲಿದ್ದರು. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಾವು ನೀವೆಲ್ಲ ತುಂಬ ಚೆನ್ನಾಗಿ ಕೇಳಿರ್ತೀವಿ, ಸ್ವಾಮಿ ವಿವೇಕಾನಂದರು. ಇಂತಹ ಅನೇಕ ಸನ್ಯಾಸಿಗಳ ಒಂದು ಪಡೆ ಇತ್ತು. ಇವರೆಲ್ಲ ಏನು ಮಾಡ್ತಿದ್ರು ಅಂದರೆ ದೇಶ ವಿದೇಶಗಳನ್ನು ತಿರುಗಾಡಿ ಅಲ್ಲಿ ಭಾರತದ ಒಂದು ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ವಿವರಿಸ್ತಾ, ಭಾರತದ ಉತ್ಕೃಷ್ಟತೆ ಬಗ್ಗೆ ಹೇಳ್ತಾ, ಬೇರೆ ಬೇರೆ ಪ್ರಾಪಂಚಿಕ ಜನರೆಲ್ಲ ಭಾರತದ ಕಡೆ ಆಕರ್ಷಿತರಾಗೋ ಹಾಗೆ ನೋಡ್ಕೋತಾ ಇದ್ರು. ಅದ್ರ ಜೊತೆಗೆ ಭಾರತದ ಸ್ವಾತಂತ್ರ್ಯಕ್ಕೂ ಕೂಡ ಇವರು ಕೂಡ ಒಂದು ಸಮರ್ಪಣೆಯನ್ನು ಮಾಡ್ಕೊಂಡಿದ್ರು. ಸೊ ಏನು ಅಂದರೆ ಯಾರನ್ನಾದರೂ ನಾವು ಸೆಳಿಬೇಕು ಅಂದರೆ first we have to show the beauty of that. ನಾವು ಅದರ ಒಂದು ಸೌಂದರ್ಯವನ್ನು ತೋರಿಸ್ಬೇಕು. ಆವಾಗ ಯಾರಾದರೂ ಕೂಡ ಆಕರ್ಷಿತರಾಗ್ತಾರೆ. ಭಾರತದಲ್ಲಿ ಏನಿಲ್ಲ ಒಂದು ಸಂಸ್ಕಾರ ಸಂಸ್ಕೃತಿ ಅಂತ ಬಂದರೆ ಇದು ಪ್ರಪಂಚಕ್ಕೆ ವಿಶ್ವಗುರು ಆಗುವಂತಹ ತಾಕತ್ತಿರುವಂತಹ ಜ್ಞಾನ ಭಂಡಾರವನ್ನು ತನ್ನಲ್ಲಿ ಅಡಗಿಸ್ಕೊಂಡು ಇಟ್ಕೊಂಡಿದೆ. ಸೊ ಇದನ್ನು ನಾವು ತೆರೆದಿಡುವಂತಹ ಪ್ರಯತ್ನವನ್ನು ಮಾಡಬೇಕು. ಆ ಒಂದು ಪ್ರಯತ್ನವನ್ನು ಮಾಡಿದವರು ಈ ಒಂದು ವೀರ ಸನ್ಯಾಸಿಗಳು. ಅದರಲ್ಲಿ ನಾವು ತುಂಬ ಚೆನ್ನಾಗಿ ಗೊತ್ತಿರುವಂಥವ್ರು ನಮಗೆ ಸ್ವಾಮಿ ವಿವೇಕಾನಂದರು. ಸೊ ಇವ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನಾವು ತಗೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ಒಂದು ಉತ್ಕೃಷ್ಟವಾದ ಪಾತ್ರ ವಹಿಸೋದು ರಾಮಕೃಷ್ಣ ಪರಮಹಂಸರು. ಅಂದರೆ ಇವರ ಒಂದು ಭೇಟಿ ಯಾವಾಗಾಗುತ್ತೋ ಸ್ವಾಮಿ ವಿವೇಕಾನಂದರು ಅವತ್ತಿಂದ ಅವರ ಒಂದು ಜೀವನ ಶೈಲಿನೇ ಬದಲಾಗ್ತಾ ಹೋಗುತ್ತೆ. ನರೇಂದ್ರನಾಥ ದತ್ತ ಇದ್ದವರು, ಹುಟ್ಟುತ್ತಾನೆ ನರೇಂದ್ರನಾಥ ದತ್ತ ಇದ್ದಂತಹ ವ್ಯಕ್ತಿ ಮುಂದೆ ಸ್ವಾಮಿ ವಿವೇಕಾನಂದ ಅಂತ ಚಿರಪರಿಚಿತರಾಗಿ ಪ್ರಪಂಚದಾದ್ಯಂತ ಒಂದು ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಜೊತೆಗೆ ಅವರು ಎಷ್ಟು ಬೆಳೀತಾ ಹೋಗ್ತಾರೋ ಅಷ್ಟೇ ಭಾರತ ಕೂಡ ಬೆಳೀತಾ ಹೋಗುತ್ತೆ ವೈಚಾರಿಕವಾಗಿ. ಸೊ ಈ ಒಂದು ನಿಟ್ಟಿನಲ್ಲೇ ನಾವು ಯೋಚನೆ ಮಾಡ್ತಾ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಒಂದು ಸಮ್ಮಿಲನಕ್ಕೆ ಬರಬೇಕು ಅಂದರೆ ಅವ್ರಿಗೊಂದು ಮಿನಿಮಮ್ ಸಂಸ್ಕಾರ ಅನ್ನೋದು ಕೂಡ ಬೇಕಾಗುತ್ತೆ. Because ಸಮಾಜದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ನಾವು ಒಳ್ಳೇದ್ರ ಕಡೆ ಆಕರ್ಷಿತರಾಗ್ತೀವೋ ಕೆಟ್ಟದ್ರ ಕಡೆ ಆಕರ್ಷಿತರಾಗ್ತೀವೋ ಈ ಒಂದು ನಿರ್ಧಾರ ಮನೆಯ ಒಳಗಡೆ ನಡೆಯುತ್ತೆ. ನಮಗೆ ಯಾವ ಥರದ ಸಂಸ್ಕಾರವನ್ನು ನಮ್ಮ ಫ್ಯಾಮಿಲಿ ಕೊಟ್ಟಿರುತ್ತೋ, ನಮ್ಮ ಮನೆಯವ್ರು ಕೊಟ್ಟಿರ್ತಾರೋ ಅದ್ರ ಮೇಲೆ ನಾವು ಕೆಲವೊಂದು ಅಂಶಗಳನ್ನು ಡೈಜೆಸ್ಟ್ ಮಾಡ್ಕೋತೀವಿ. ಆ ಒಂದು ಡೈಜೆಷನ್ ಎಲ್ಲಿ ಆಗ್ತಾ ಹೋಗುತ್ತೋ ಆ ಕಡೆ ನಾವು ಹೋಗ್ತೀವಿ. ಸೊ ಹಾಗಾಗಿ ಒಳ್ಳೇದ್ರ ಕಡೆ ನಾವು ಹೋಗ್ತಾ ಇದ್ದೀವಿ ಅಂದ್ರೂ ಕೂಡ ಅಥವಾ ಕೆಟ್ಟದ್ರ ಕಡೆ ನಾವು ಹೋಗ್ತಾ ಇದ್ದೀವಿ ಅಂದರೂ ಕೂಡ ಫ್ಯಾಮಿಲಿಯ ಸಂಸ್ಕಾರ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಅದೇ ರೀತಿಯಲ್ಲಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣರತ್ತ ಒಂದು ಆಕರ್ಷಿತರಾಗಬೇಕು ಅಂದರೆ ಅವರಲ್ಲಿ ಇರುವಂತಹ ಏನೋ ಒಂದು ಪರಿಪಕ್ವತೆ ಇವರಕ್ಕೆ ಗೊತ್ತಾಗಿರಬೇಕು. ಸೊ ಆ ಅಧ್ಯಯನಶೀಲ ಮನಸ್ಥಿತಿ ಇವರಲ್ಲಿ ಇದೆ ಅಂದರೆ ಫ್ಯಾಮಿಲಿಯಿಂದ ಒಂದು ಸಂಸ್ಕಾರ ಅನ್ನೋದು ಬಂದೇ ಇರುತ್ತೆ. ಸೊ ಈ ಸಂಸ್ಕಾರದ ಬಗ್ಗೆ ನಾವು ಮಾತಾಡೋಣ ಅಂತ ಒಂದು ವ್ಯಕ್ತಿಯನ್ನು, ಅಂದರೆ ಸ್ವಾಮಿ ವಿವೇಕಾನಂದರನ್ನ ಹೊರತುಪಡಿಸಿ ಒಬ್ಬ ವ್ಯಕ್ತಿಯನ್ನು ಇವತ್ತಿನ ಎಪಿಸೋಡಲ್ಲಿ ನಾವು ನಿಮಗೆ ವಿವರಿಸ್ತಾ ಹೋಗ್ತೀವಿ. ಅದೇ ವಿಶ್ವನಾಥ ದತ್ತ. ವಿಶ್ವನಾಥ ದತ್ತ ಅವರು ಬಂದು ನರೇಂದ್ರನಾಥ್ ದತ್ತ ಅಂದರೆ ಸ್ವಾಮಿ ವಿವೇಕಾನಂದರ ತಂದೆ. ಇವರ ಮಡದಿ ಬಂದು ಭುವನೇಶ್ವರಿ ದೇವಿ. ನರೇಂದ್ರನಾಥ ದತ್ತ ಇದ್ದಂಥವ್ರು ಸ್ವಾಮಿ ವಿವೇಕಾನಂದ ಆಗಬೇಕು ಅಂದರೆ ಈ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿ ಈ ಇಬ್ಬರು ದಂಪತಿಗಳ ಕೊಡುಗೆ ಕೂಡ ತುಂಬ ಅಪಾರವಾಗಿದೆ. ಇನ್ನು ನಾವು ವಿಶ್ವನಾಥ ದತ್ತ ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ಇವರ ತಂದೆಯ ಹೆಸರು ದುರ್ಗಾಚರಣ ದತ್ತ. ಅಂದರೆ ವಿಶ್ವನಾಥ ದತ್ತ ಅವರು ವಕೀಲರಾಗಿದ್ದರು, ವೆಲ್ ನೌನ್ ಲಾಯರ್. ಸೊ ಇವರು ಆ ಕಾಲದಷ್ಟೇ ಅಲ್ಲ, ಇವರ ತಾತನ ಕಾಲದಿಂದನೂ ಕೂಡ ಇವರು ವಕೀಲಿ ವೃತ್ತಿಯಲ್ಲೇ ಇದ್ದಂಥವ್ರು. ಮನೆಯಲ್ಲಿ ತುಂಬ ವೆಲ್ ಸೆಟಲ್ಡ್ ಫ್ಯಾಮಿಲಿ ಇವ್ರದ್ದು. ಐಶ್ವರ್ಯ, ಸುಖ, ನೆಮ್ಮದಿಗೇನು ಕೊರತೆ ಇರಲಿಲ್ಲ. ಇಂಥ ಸಮಯದಲ್ಲಿ ವಿಶ್ವನಾಥ ದತ್ತ ಅವರ ತಂದೆ ದುರ್ಗಾಚರಣ ದತ್ತ, ವಿಶ್ವನಾಥ ದತ್ತರು ಬಾಲ್ಯದಲ್ಲಿ ಅಂದರೆ ಇನ್ನು ಚಿಕ್ಕ ವಯಸ್ಸಿನಲ್ಲಿ ಒಂದು 2 ವರ್ಷ 3 ವರ್ಷ ಇರುವಂಥ ಟೈಮಲ್ಲಿ ಅವರು ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ. ಅಂದರೆ ಒಂದು ದಿನ ಏನಾಗುತ್ತೆ, ವೆಲ್ ಸೆಟಲ್ಡ್ ಫ್ಯಾಮಿಲಿ, ತುಂಬ ಚೆನ್ನಾಗಿ ಫ್ಯಾಮಿಲಿ ರನ್ ಆಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಒಂದೇ ಸರಿಗೆ ದುರ್ಗಾಚರಣ ದತ್ತ ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಅವ್ರು ಮನೆ ಬಿಟ್ಟು ಹೋದ್ಮೇಲೆ ಈ ಫ್ಯಾಮಿಲಿಗೆ ಒಂದು ದುಃಖ ಪ್ರಾರಂಭ ಆಗುತ್ತೆ. Because ಮನೆಯನ್ನು ಮುನ್ನಡೆಸಬೇಕಾಗಿದ್ದಂತಹ, ಕುಟುಂಬವನ್ನು ಮುನ್ನಡೆಸಬೇಕಾಗಿದ್ದಂತಹ ಒಬ್ಬ ವ್ಯಕ್ತಿ ಇವತ್ತು ಕಾಣಿಸ್ತಾ ಇಲ್ಲ ಅಂದಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ತಮಗೆ ಇರುವಂತಹ ಕಾಂಟ್ಯಾಕ್ಟ್ಸ್ನೆಲ್ಲ ಯೂಸ್ ಮಾಡಿ ಹುಡುಕ್ಸೋ ಪ್ರಯತ್ನವನ್ನು ಮಾಡ್ತಾರೆ, ಬಟ್ ಎಲ್ಲೂ ಸಿಗೋದಿಲ್ಲ. ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅನ್ನೋ ಒಂದು ಕಾತುರದಲ್ಲಿ ಕಾಯ್ತಾ ಇರ್ತಾರೆ, ಆವಾಗಲೂ ಕೂಡ ಬರೋದಿಲ್ಲ. ಹೀಗೆ ಹಲವಾರು ವರ್ಷಗಳನ್ನ ಅವ್ರಿಗೋಸ್ಕರ ಕಾದಂತಹ ಫ್ಯಾಮಿಲಿ ಅಂದರೆ ದುರ್ಗಾಚರಣ ದತ್ತ ಅವರ ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಂದು ದಿನಕ್ಕೆ ಇನ್ನು ಇವನು ಬರೋದಿಲ್ಲ ಅಂತ ತಮಗೆ ತಾವೇ ಖಾತ್ರಿ ಪಡಿಸ್ಕೊಂಡು ಮುಂದೆ ಬರಬೇಕಾಗಿರೋ ಕೆಲಸಗಳನ್ನು ನೋಡೋಣ ಅಂತ ಮುಂದುವರಿತಾರೆ. ತಾಯಿ ಅವರಿಗೆ ಮಾರ್ಗದರ್ಶನ ನೀಡ್ತಾ ಹೋಗ್ತಾರೆ. ದಿನನಿತ್ಯ ರಾಮಾಯಣ ಮಹಾಭಾರತಗಳ ಕಥೆಯನ್ನು ಹೇಳೋದು, ಜೊತೆಗೆ ಅಲ್ಲಿ ಬರುವಂತಹ ಪಾತ್ರಧಾರಿಗಳ ಬಗ್ಗೆ ತುಂಬ ವಿವರಿಸ್ತಾ ಒಳ್ಳೆಯದನ್ನು ಮಗನ ಮನಸ್ಥಿತಿಗೆ ತುಂಬ್ತಾ ಹೋಗೋದು, ಜೊತೆಗೆ ನಮ್ಮ ಒಂದು ಸಾಮಾಜಿಕ ಮೌಲ್ಯಗಳು ಹೇಗಿರುತ್ತೆ, ಅದರಲ್ಲಿ ನಾವು ಸಮಾಜದಲ್ಲಿ ಬದುಕಬೇಕು ಅಂದರೆ ಏನೇನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಸೊ ಈ ಎಲ್ಲ ವಿವರಣೆಗಳನ್ನು ತಾಯಿಯ ಮುಖಾಂತರ ವಿಶ್ವನಾಥ ದತ್ತರು ತಗೊಳ್ತಾ ಹೋಗ್ತಾರೆ. ಹೀಗೆ ಒಂದು ದಿನ ವಿಶ್ವನಾಥ ದತ್ತರ ತಾಯಿಗೆ ಅನಿಸುತ್ತೆ, ನಾನು ಕಾಶಿಗೆ ಹೋಗಿ ಶಿವನ ದರ್ಶನ ಮಾಡ್ಕೊಂಡು ಬರಬೇಕು ಅಂತ. ಇದನ್ನು ಫ್ಯಾಮಿಲಿ ಮೆಂಬರ್ಸ್ಗೆ ಹೇಳಿದಾಗ ಎಲ್ಲರೂ ಕೂಡ ಸರಿ ಹೋಗೋಣ ಅನ್ನೋ ಒಂದು ಸಿದ್ಧತೆಯನ್ನು ಮಾಡಿಕೊಂಡು, ಅವತ್ತಿನ ದಿನಗಳಲ್ಲಿ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಷ್ಟೊಂದು ವೆಲ್ ಫರ್ನಿಶ್ಡ್ ಆಗಿ ಇಲ್ಲದೆ ಇರೋ ಕಾರಣದಿಂದಾಗಿ ಅವರು ನದಿಯಲ್ಲಿ, ಗಂಗಾ ನದಿಯಲ್ಲೇ ತೆಪ್ಪದ ಮುಖಾಂತರ ಕಾಶಿಗೆ ಹೋಗಬೇಕು. ಅಂದರೆ ಅವರು ಇದ್ದಿದ್ದು ಪಶ್ಚಿಮ ಬಂಗಾಳ, ಇವತ್ತಿನ ಪಶ್ಚಿಮ ಬಂಗಾಳ ಏನಿದೆಯಲ್ಲ ಅಲ್ಲಿಯ ಕಲ್ಕತ್ತಾದಲ್ಲಿ ಅವರೆಲ್ಲ ವಾಸಿಸ್ತಾ ಇದ್ರು. ಸೊ ಹಾಗಾಗಿ ಅವರಿಗೆ ಉತ್ತರ ಪ್ರದೇಶ ಪಕ್ಕದ ರಾಜ್ಯ ಆದಿದ್ದರಿಂದ ಅವರು ತೆಪ್ಪದ ಮೂಲಕ ಹೋಗ್ಬೋದಿತ್ತು. ಬಟ್ ಅದು ಆದರೂ ಕೂಡ ಎಷ್ಟೋ ವಾರಗಳು ಬೇಕಾಗ್ತಿತ್ತಂತೆ. ಸೊ ಹಾಗೆ ಇವರು ನಿರ್ಧಾರ ಮಾಡಿ ಇನ್ನೇನು ಕಾಶಿಗೆ ಹೊರಟು ನಿಲ್ತಾರೆ. ಹೋಗುವಂತಹ ದಾರಿಯಲ್ಲಿ ತೆಪ್ಪದಲ್ಲಿ ಹೋಗುವಾಗ ವಿಶ್ವನಾಥ ದತ್ತ ಇನ್ನ ಚಿಕ್ಕ ಮಗು, ಸೊ ಆ ಮಗು ತೆಪ್ಪದಿಂದ ಹೊರಗೆ ನದಿಗೆ ಬಿದ್ದುಬಿಡುತ್ತೆ. ಸೊ ಇದನ್ನು ಕಂಡಂತಹ ತಾಯಿ ಅವಳು ಕೂಡ ಇಮಿಡಿಯೇಟ್ ಆಗಿ ನದಿಗೆ ಹಾರ್ಕೊಂಡ್ಬಿಡ್ತಾಳೆ. ತಾಯಿಗೂ ಕೂಡ ಈಜು ಬರೋದಿಲ್ಲ, ಮಗು ಇನ್ನೂ ಚಿಕ್ಕದು, ಅದಕ್ಕೂ ಕೂಡ ಈಜು ಬರೋದಿಲ್ಲ. ಆದರೆ ತಾಯಿ ಮಗು ಬಿದ್ದ ತಕ್ಷಣ ಇಮಿಡಿಯೇಟ್ ಆಗಿ ಹಾರ್ಕೊಂಡ್ಬಿಡ್ತಾಳೆ. ಆಮೇಲೆ ತೆಪ್ಪದಲ್ಲಿ ಅಕ್ಕಪಕ್ಕ ತೆಪ್ಪದಲ್ಲಿ ಇರುವಂತಹ ಈಜು ಬರುವಂತಹ ಯುವಕರೇನಿರ್ತಾರಲ್ಲ ಅವರು ಮತ್ತೆ ನದಿಗೆ ಹಾರಿ ಇಬ್ಬರನ್ನೂ ಕೂಡ ತಗೊಂಡು ಬಂದು ದಡ ಸೇರಿಸ್ತಾರೆ. ಸೊ ಈ ದಡ ಸೇರಿಸುವಂತಹ ಈ ಒಂದು ಪ್ರಕ್ರಿಯೆ ಏನಿದೆಯಲ್ಲ ಇದು ತುಂಬ ಮೆಸ್ಮರೈಸಿಂಗ್ ಆಗಿದೆ. ಏನಾಗುತ್ತೆ ಅಂದರೆ ಮಗು ಯಾವಾಗ ನದಿಗೆ ಬೀಳುತ್ತೋ ತಾಯಿನೂ ಕೂಡ ಇಮಿಡಿಯೇಟಾಗಿ ಬಿದ್ದು ಅವು ವಿಶ್ವನಾಥ ದತ್ತ ಅಂದರೆ ಮಗುವಿನ ಕೈಯನ್ನು ಎಷ್ಟು ಬಿಗಿಯಾಗಿ ಹಿಡಿದಿರ್ತಾಳೆ ಅಂದರೆ ದಡಕ್ಕೆ ತಂದಾಗ ತಾಯಿಯ ಕೈಯಲ್ಲಿ ಮಗುವಿನ ಕೈ ಇರುತ್ತೆ, ತಾಯಿ ಅಷ್ಟು ಬಲವಾಗಿ ಆ ಮಗುವನ್ನು ಇಟ್ಕೊಂಡಿರ್ತಾಳೆ. ಬಟ್ ಯಾವಾಗ ದಡಕ್ಕೆ ಬಂದು ಅವ್ರನ್ನ ಮಲಗಿಸ್ತಾರೋ ಆವಾಗ ತಾಯಿಗೆ ಪ್ರಜ್ಞೆ ಇರೋದಿಲ್ಲ. ಆದರೆ ಆ ಪಟ್ಟಿನಿರುತ್ತಲ್ಲ ಮಗುವನ್ನು ಹಿಡಿದಿರೋದು, ಅದು ಸಡಿಲ ಆಗಿರೋದೇ ಇಲ್ಲ. ಅಷ್ಟು ಬಿಗಿಯಾದಂತಹ ಪಟ್ಟನ್ನು ತಾಯಿ ಹಾಕಿರ್ತಾಳಂತೆ. ಎಷ್ಟೋ ವರ್ಷಗಳ ಕಾಲ ತುಂಬ ದೊಡ್ಡವರಾದ್ಮೇಲೂ ಕೂಡ ವಿಶ್ವನಾಥ ದತ್ತರ ಕೈ ಮೇಲೆ ಆ ಒಂದು ತಾಯಿಯನ್ನು ಹಿಡಿದಿದ್ಲಲ್ಲ, ಆ ಒಂದು ಮಾರ್ಕ್ ತುಂಬ ವರ್ಷಗಳ ಕಾಲ ಇತ್ತು ಅಂತ ವಿಶ್ವನಾಥ ದತ್ತರು ಹೇಳ್ತಾ ಹೋಗ್ತಿದ್ರಂತೆ. ಸೊ ಅಷ್ಟು ಬಿಗಿಯಾದಂತಹ ತಾಯಿಯ ಒಂದು ವಾತ್ಸಲ್ಯ ಅವರಲ್ಲಿತ್ತು. ಸೊ ಹೀಗೆ ಕಾಶಿಯ ಪ್ರಯಾಣ ಮಾಡ್ತಾರೆ. ಅಲ್ಲಿ ಕಾಶಿಗೆ ಹೋಗಿ ಅಲ್ಲಿ ಕಾಶಿಯ ದರ್ಶನವನ್ನು ಮಾಡಿಕೊಂಡು ಬರ್ತಾರೆ. ಬಟ್ ತಾಯಿಗಿದ್ದಿದ್ದೇನು ಅಂದರೆ ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕು ಅಂತ ಅವಳು ಅಂದ್ಕೊಂಡ್ರು ಕೂಡ ಅಲ್ಲೆಲ್ಲಾದರೂ ನನ್ನ ಪತಿ ಸಿಗ್ಬಹುದೇನೋ, ಎಷ್ಟೋ ವರ್ಷಗಳಾಗಿದೆ, ಬಟ್ ಈಗಾದರೂ ಅವನು ದರ್ಶನ ಆಗ್ಬೋದೇನೋ, ಅಲ್ಲಿ ಯಾರು ಇರ್ಬೋದೇನೋ, ಸನ್ಯಾಸಿ ಆಗಿರ್ಬೋದೇನೋ ಅನ್ನೋ ಒಂದು ರೀತಿಯಲ್ಲಿ ಅವಳಲ್ಲಿ ಹುಡುಕ್ತಾ ಹೋಗ್ತಾಳೆ. ಅಲ್ಲೂ ಕೂಡ ಅವತ್ತು ವಿಶ್ವನಾಥ ದತ್ತರ ತಂದೆ ಅಂದರೆ ದುರ್ಗಾಚರಣ ದತ್ತರ ಒಂದು ಭೇಟಿ ಆಗೋದಿಲ್ಲ. ಸೊ ಇಷ್ಟೆಲ್ಲ ಆದಮೇಲೆ ಮತ್ತೆ ಮನೆಗೆ ಬರ್ತಾರೆ, ಮತ್ತೆ ಯಥಾವತ್ತಾಗಿ ಕುಟುಂಬ ನಡೀತಾ ಇರುತ್ತೆ. ಒಂದು ಸಾರಿ ಗೊತ್ತಾಗುತ್ತೆ ದುರ್ಗಾಚರಣದತ್ತರು ಇಂಥ ಒಂದು ಸ್ಥಳದಲ್ಲಿದ್ದಾರೆ, ಅವರು ಸನ್ಯಾಸತ್ವ ಸ್ವೀಕರಿಸಿ ಅಲ್ಲಿ ಸ್ವಾಮಿಗಳಾಗಿದ್ದಾರೆ, ಅಂದರೆ ಒಂದು ಸನ್ಯಾಸಿಗಳಾಗಿ ಜೀವನ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಬೇರೆ ಯಾರ್ದೋ ಮೂಲದಿಂದ ಬರುತ್ತೆ. ಸೊ ಅಲ್ಲಿಗೆ ಹುಡುಕೊಂಡು ಹೋಗುವಂಥ ಫ್ಯಾಮಿಲಿ ಮೆಂಬರ್ಸ್ ಅವರನ್ನು ಕರ್ಕೊಂಡು ಬಂದು ಮತ್ತೆ ಮನೆಗೆ ಸೇರಿಸುವಂಥ ಪ್ರಯತ್ನ ಮಾಡ್ತಾರೆ. ಅವ್ರನ್ನ ಎಷ್ಟೋ ದಿನಗಳ ಕಾಲ ಮನೇಲಿ ಕೂಡ ಹಾಕ್ತಾರೆ. ಬಟ್ ಏನೇ ಆದರೂ ಕೂಡ ದುರ್ಗಾಚರಣದತ್ತರ ಮನಸ್ಥಿತಿ ಬದಲಾಗೋದೇ ಇಲ್ಲ. ಇಲ್ಲ, ನನಗೆ ಈ ಪ್ರಾಪಂಚಿಕ ಸುಖ ಬೇಕಾಗಿಲ್ಲ, ನನಗೆ ಫ್ಯಾಮಿಲಿ ಇದು ಏನು ಬೇಡ, ನಾನು ಸನ್ಯಾಸತ್ವವನ್ನು ಸ್ವೀಕರಿಸ್ತೀನಿ, ನಾನು ಸನ್ಯಾಸಿಯಾಗಿ ಉಳಿದು ಬಿಡ್ತೀನಿ ಅಂತ ಮತ್ತೆ ಅವರು ಓಡ್ ಹೋಗ್ಬಿಡ್ತಾರೆ. ಸೊ ಇದು ವಿಶ್ವನಾಥ ದತ್ತರ ಒಂದು ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತೆ. ಸೊ ತಂದೆ ಇಲ್ಲದೆ ಇರುವಂಥ ಮಗು ತಾಯಿಯ ಕೈಯಲ್ಲಿ ತುಂಬ ಒಳ್ಳೆಯ ಸಂಸ್ಕಾರವನ್ನು ಕಲಿತಾ ಹೋಗುತ್ತೆ. ನಂತರದ ದಿನಗಳಲ್ಲಿ ಸ್ವಾಮಿ ವಿವೇಕಾನಂದರಿಗೆ ಈ ಒಂದು ತಮ್ಮ ಒಂದು ಜೀವನದ ಒಂದು ಪ್ರಾಯೋಗಿಕ ಅಂಶಗಳೇನಿದ್ವಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಏನಿತ್ತಲ್ಲ, ಇದನ್ನು ಅವರಿಗೆ ಧಾರೆ ಎರಿತಾ ಹೋಗ್ತಾರೆ. ಸೊ ಸ್ವಾಮಿ ವಿವೇಕಾನಂದರಿಗೆ ಯಾವತ್ತೂ ಕೂಡ ವಿಶ್ವನಾಥ ದತ್ತರು ಹೇಳ್ತಾ ಇರೋ ಒಂದು ಪದ ಏನು ಅಂದರೆ, ಪ್ರಪಂಚದಲ್ಲಿ ಯಾವುದಕ್ಕೂ ಕೂಡ ಆಶ್ಚರ್ಯ ಪಡಬೇಡ ಅಂತ. ಎನಿಥಿಂಗ್ ಮೇ ಹ್ಯಾಪನ್, ಇದು ಕೆಟ್ಟದಾಗ್ಬೋದು, ಒಳ್ಳೇದಾಗ್ಬೋದು, ಏನು ಬೇಕಾದರೂ ನಡಿಬೋದು. The miracles happens in seconds ಅಂತ ಹೇಳ್ತೀವಲ್ಲ, ಆ ರೀತಿಯ ಒಂದು ಮಾತನ್ನು ಯಾವತ್ತೂ ಕೂಡ ಸ್ವಾಮಿ ವಿವೇಕಾನಂದರಿಗೆ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಸ್ವಾಮಿ ವಿವೇಕಾನಂದರು ಯಾವಾಗ ತಮ್ಮ ಒಂದು ಸ್ವಾಮಿ ದೀಕ್ಷೆಯನ್ನು ಪಡ್ಕೊಂಡ ಮೇಲೆ ಎಷ್ಟು ಕಾಮ್ ಆ್ಯಂಡ್ ಕ್ಲಿಯರ್ ಆಗಿ ಅವರು ಇರ್ತಾರೆ ಅಂದರೆ, ಅವ್ರು ಯಾವತ್ತೂ ಕೂಡ ಅವರು ಕೂಡ ತಮ್ಮ ಒಂದು ಅನುಯಾಯಿಗಳಿಗೆ ಹೇಳ್ತಾ ಇರ್ತಾರಂತೆ, ಯಾವತ್ತೂ ಯಾವುದಕ್ಕೂ ಕೂಡ ಆಶ್ಚರ್ಯ ಪಡಬೇಡಿ, ಏನು ಬೇಕಾದರೂ ಆಗ್ಬಿಡ್ಬೋದು ಅಂತ. ಅಂದರೆ ನಾವು ಇವತ್ತು ನಮ್ಮ ಒಂದು ದುಃಖಕ್ಕೆ ಕಾರಣ ಇರುತ್ತಲ್ಲ, ಅವನ ಕೈ ಕೊಟ್ಬಿಟ್ಟ, ಇವನ್ ಕೈ ಕೊಟ್ಬಿಟ್ಟ, ನಾನು ಎಷ್ಟು ನಂಬಿದ್ದೆ, ಅವ್ನು ಬಿಟ್ಬಿಟ್ಟ, ಇವನ್ ಬಿಟ್ಬಿಟ್ಟ, ನಾನು ಈ ನಮ್ಮ ರಿಲೇಷನ್ನು ಅಂತ ಎಷ್ಟು ಅವ್ರನ್ನ ತುಂಬ ಹಚ್ಕೊಂಡಿದ್ದೆ, ಅವರು ನನಗೆ ಮೋಸ ಮಾಡಿಬಿಟ್ರು, ನಾನು ಯಾವುದೋ ಒಂದು ಪದವಿಗೋಸ್ಕರ ಎಷ್ಟು ಕಷ್ಟಪಟ್ಟೆ ಅದು ನನಗೆ ಸಿಗಲಿಲ್ಲ, ಯಾವ ನನ್ನ ಶತ್ರು ಯಾವತ್ತು ನನ್ನನ್ನು ದ್ವೇಷ ಮಾಡಬೇಕು. ಸೊ ಈ ಥರದ ಹಲವಾರು ಮನಸ್ಥಿತಿಗಳಿರ್ತಾವಲ್ಲ, ಇದೆಲ್ಲದಕ್ಕೂ ಕಾರಣ ಏನು ಅಂದರೆ, ನಾವು ಏನೋ ಒಂದು ಅಂದ್ಕೊಂಡಿರ್ತೀವಿ, ಅದು ಆಗಲ್ಲ. ಸಡನ್ನಾಗಿ ಅವರು ಅದರ ವಿರುದ್ಧ ಹೋದಾಗ ನಮಗೆ ಮನಸ್ಸಲ್ಲಿ ಒಂದು ಆಶ್ಚರ್ಯ ಉಂಟಾಗಿ ಅದರಿಂದ ಸುಖ ಮತ್ತು ದುಃಖಗಳು ಉಂಟಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಯಾವಾಗ ನಾವು ಬ್ಯಾಲೆನ್ಸ್ಡ್ ಆಗಿ ಇರಬೇಕು ಅಂದರೆ, ಯಥಾ ಪ್ರತಿ ಕ್ಷಣನೂ ಏನು ಬೇಕಾದರೂ ನಡೀಬೋದು. ಸೊ ನಿನ್ನ ಮೇಲೆ ನೀನು ಕಾನ್ಫಿಡೆಂಟ್ ಆಗಿದ್ದು, ಹಂಗಂತ ಬೇರೆಯವರನ್ನು ತುಚ್ಛವಾಗಿ ಕಾಣೋದಲ್ಲ. ಪ್ರತಿಯೊಬ್ಬರಿಗೂ ಅವ್ರದ್ದಾದಂತಹ ಬೆಲೆ ಇರುತ್ತೆ. ನಿನಗೆ ನೀನು ಎಷ್ಟು ಬೆಲೆ ಕೊಡ್ತೀಯೋ ಹಾಗೆ ಎದುರುಗಡೆ ಇರೋನಿಗೂ ಬೆಲೆ ಕೊಡಬೇಕು. ಅವನನ್ನು ನಂಬೋದು ಬಿಡೋದು ಅದು ನಿನಗೆ ಬಿಟ್ಟಿದ್ದು, ಅದು ನಿನ್ನ ಒಂದು ದುರ್ದೈವ. ಸೊ ಹಾಗೆ ಜೀವನವನ್ನು ನಡೆಸಬೇಕು ಅಂತ ಸ್ವಾಮಿ ವಿವೇಕಾನಂದರು ಹಲವಾರು ಅನುಯಾಯಿಗಳಿಗೆ ತಮ್ಮ ಒಂದು ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಜೊತೆಗೆ ಹೆಚ್ಚಾನೆಚ್ಚು ಸ್ವಾವಲಂಬಿಗಳಾಗಿ ಬದುಕಬೇಕು, ಜೊತೆಗೆ ಇನ್ನೊಬ್ರಿಗೂ ಕೂಡ ಗೌರವ ಆಧಾರಗಳನ್ನು ನಾವು ಕೊಡಲೇಬೇಕು. ಅವ್ರು ನಮಗೆ ಕೊಟ್ಟರು ಬಿಟ್ಟರು ನಾವು ಅವರಿಗೆ ಅವ್ರದ್ದೇ ಆದಂಥ ಒಂದು ಗೌರವವನ್ನು ಕೊಡಲೇಬೇಕು. ಸೊ ಈ ಥರದ ಒಂದು ಸಂಸ್ಕೃತಿಯನ್ನು ತಂದೆಯಿಂದ ಬಂದಂತಹ, ತಾಯಿಯಿಂದ ಬಂದಂತಹ ಈ ಒಂದು ಸಂಸ್ಕೃತಿ ಏನಿದೆಯಲ್ಲ, ಸ್ವಾಮಿ ವಿವೇಕಾನಂದರ ಜೀವನದಲ್ಲೂ ಕೂಡ ತುಂಬ ಅಗಾಧವಾದ ಪರಿಣಾಮವನ್ನು ಬೀರುತ್ತೆ. ಸೊ ಇಲ್ಲಿಂದ ಅವರು ರಾಮಕೃಷ್ಣ ಪರಮಹಂಸರ ಒಂದು ಭೇಟಿಯನ್ನು ಮಾಡ್ತಾರೆ. ಅಲ್ಲಿಂದ ಅವರು ಅಧ್ಯಯನಶೀಲ ಮನಸ್ಥಿತಿಯಿಂದ ಹೋಗಿ ಭಾರತದ ಒಂದು ಇತಿಹಾಸ, ಪುರಾಣ ಮತ್ತು ಇಲ್ಲಿಯ ಶಿಲ್ಪಕಲೆಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಾರೆ. ಅದನ್ನು ಇಡೀ ಪ್ರಪಂಚಕ್ಕೆ ಹರಿಸುವಂತಹ ಕೆಲಸವನ್ನು ಮಾಡ್ತಾರೆ. ರಾಮಕೃಷ್ಣ ಪರಮಹಂಸರು ಮತ್ತು ಸ್ವಾಮಿ ವಿವೇಕಾನಂದರ ಬಗ್ಗೆ ಇನ್ನೊಂದು ಎಪಿಸೋಡಲ್ಲಿ ನಾವು ನೀವೆಲ್ಲ ಮಾತಾಡೋಣ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. ತಂದೆ ತಾಯಿಯ ಸಂಸ್ಕಾರ ಮಕ್ಕಳಿಗೆ ತುಂಬ ಅವಶ್ಯಕ. ಹಾಗಾಗಿ ಸ್ಕೂಲಲ್ಲಿ ಏನೋ ಕಲಿಸ್ಬಿಡ್ತಾರೆ, ಟ್ಯೂಷನಲ್ಲೇನೋ ಹೇಳ್ಕೊಟ್ಬಿಡ್ತಾರೆ, ಫೀಸ್ ಕಟ್ಟಿದ್ದೀವಿ ಅಲ್ಲೋಗಿ ಅವ್ರು ಏನು ಮಾಡ್ತಾರೆ, ಇದೆಲ್ಲ ಒಂದು ನಾವು ಮನಸ್ಥಿತಿಯನ್ನು ಬಿಟ್ಟು ಅಲ್ಲಿ ಅವ್ರು ಕಲಿಸೋ ಸಬ್ಜೆಕ್ಟೇ ಹೊರತಾಗಿ, ಸಿಲೆಬಸ್ಸೇ ಹೊರತಾಗಿ ಸಂಸ್ಕಾರನಲ್ಲ. ಸಂಸ್ಕಾರ ಬರೋದೇನೆಂದರೂ ತಂದೆ ತಾಯಿಗಳ ಮುಖಾಂತರ ಮಾತ್ರ. ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡೋದ್ರಲ್ಲಿ ನಾವು ಕೂಡ ತುಂಬ ಪಾತ್ರವನ್ನು ವಹಿಸಬೇಕಾಗಿದೆ. ಸೊ ಹಾಗಾಗಿ ಇಂದಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.